ಎಲ್ರಿಗೂ ನಮಸ್ಕಾರ, ಶುಭೋದಯ. ನನ್ನ ಹೆಸರು ನಟರಾಜ್ ಅಂತ, ಡಾಕ್ಟರ್ ನಟರಾಜ್. ಚಿತ್ರದುರ್ಗದಲ್ಲಿ ಕಳೆದ 36 ವರ್ಷಗಳಿಂದ ಅಪರಾಧಶಾಸ್ತ್ರ ಮತ್ತು ನ್ಯಾಯವಿಜ್ಞಾನದಲ್ಲಿ ಬೋಧನೆ, ಸಂಶೋಧನೆ, ಪ್ರಕಟಣೆ ಮತ್ತು ಉಪನ್ಯಾಸಗಳ ಮೂಲಕ ತಮ್ಮೆಲ್ಲರೂ ಪರಿಚಯ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೀನಿ. ಇವತ್ತು ನಾನು ಅಪರಾಧ, ಅಪರಾಧಿ ಜಗತ್ತು, ಪೊಲೀಸ್ ವ್ಯವಸ್ಥೆ, ನ್ಯಾಯಾಲಯ, ಶಿಕ್ಷೆ, ಕಾರಾಗೃಹ ಇವು ಈ ಥರದ ಒಂದಿಷ್ಟು ವಿಷಯಗಳನ್ನು ಕುರಿತು ನಿಮ್ಮೆಲ್ಲರ ಗಮನವನ್ನು ಅದರ ಕಡೆಗೆ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತು ಮಾಧ್ಯಮದಲ್ಲೇ ಬಹು ಚರ್ಚಿತವಾಗಿರ್ತಕ್ಕಂಥ ವಿಷಯ ಮತ್ತು ಎಲ್ಲ ಶ್ರೀ ಸಾಮಾನ್ಯರಿಂದ ಹಿಡಿದು ಎಲ್ಲರೂ ಒಂದು ವಿಷಯದ ಬಗ್ಗೆ ತಮ್ಮ ಗಮನವನ್ನು ಕೇಂದ್ರೀಕರಿಸಿರ್ತಾರೆ ಮತ್ತು ಹೆಚ್ಚು ಅದು ಚರ್ಚೆಗೆ ಒಳಪಟ್ಟಿರ್ತಕ್ಕಂಥ ವಿಷಯ ಜೈಲು ಅಥವಾ ಕಾರಾಗೃಹ. ಜೈಲಿನ ಬಗ್ಗೆ ಮತ್ತು ಕಾರಾಗೃಹದ ಬಗ್ಗೆ ಸಾಕಷ್ಟು ಮಾಹಿತಿಗಳು ಇವತ್ತು ಮಾಧ್ಯಮದಲ್ಲಿ ಮತ್ತು ಮುದ್ರಣ ಮಾಧ್ಯಮದಲ್ಲಿ, ಪೇಪರ್ನಲ್ಲಿ ಎಲ್ಲ ನಾವು ಓದ್ತಾ ಇದ್ದೀವಿ, ಕೇಳಿ ತಿಳ್ಕೊಂಡಿದ್ದೀವಿ. ಏನಿದು ಕಾರಾಗೃಹ ಅಂದರೆ ಏನು, ಜೈಲು ಅಂದರೆ ಏನು, ಯಾಕೆ ಈ ವಿಷಯದ ಬಗ್ಗೆ ನಾನು ಒಂದಷ್ಟು ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆಲವು ಕಡೆ ಜೈಲಿನ ಬಗ್ಗೆ ಅಥವಾ ಕಾರಾಗೃಹದ ಬಗ್ಗೆ ತಪ್ಪು ಮಾಹಿತಿಗಳು ಇವತ್ತು ಹರಿದಾಡ್ತಾ ಇದ್ದಾವೆ ಅಥವಾ ಚರ್ಚಿತವಾಗ್ತಾ ಇದ್ದಾವೆ. ಅದ್ರ ಬಗ್ಗೆ ಒಂದಷ್ಟು ನಾನು ಕೆಲವು ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು. ಏನಂದರೆ, ಜೈಲಂದರೆ ಪ್ರಾಚೀನ ಕಾಲದಲ್ಲಿ ಇರ್ತಕ್ಕಂಥ ಜೈಲುಗಳು ಇವತ್ತು ಯಾವುದೂ ಇಲ್ಲ. ಜೈಲುಗಳನ್ನು ಆಮೂಲಾಗ್ರವಾಗಿ ಎಲ್ಲ ಸರ್ಕಾರಗಳು, ಜಗತ್ತಿನ ಎಲ್ಲ ಸರ್ಕಾರಗಳು ಕೂಡ ತಮ್ಮ ತಮ್ಮ ಕಾರಾಗೃಹಗಳ ಪರಿಕಲ್ಪನೆಯನ್ನು ಬದಲಾಯಿಸಿದ್ದಾವೆ, ಅವುಗಳ ವಿನ್ಯಾಸವನ್ನು ಬದಲಾಯಿಸಿದ್ದಾವೆ ಮತ್ತು ಯಾವ ಉದ್ದೇಶದಲ್ಲಿ ಕಾರಾಗೃಹ ವಾಸಿಗಳನ್ನು ಬಂಧಿಸಿ ಇಡ್ತಾ ಇದ್ರೋ ಅದು ಕೂಡ ಸಾಕಷ್ಟು ಬದಲಾವಣೆ ಆಗಿದೆ. ಒಂದು ಆರೋಗ್ಯಕರವಾದ ಬೆಳವಣಿಗೆ ಕಾರಾಗೃಹದಲ್ಲಿ ಆಗಿದೆ. ಹಾಗಾಗಿ ಕಾರಾಗೃಹದ ಬಗ್ಗೆ ನಾವು ಮಿಥ್ಯೆಯನ್ನು ಅಥವಾ ತಪ್ಪು ಕಲ್ಪನೆಯನ್ನು ಸ್ವಲ್ಪ ದೂರ ಮಾಡಿಕೊಳ್ಳೋಣ. ಏನಂದರೆ, ಜೈಲು ಅಂದರೆ ಅಪರಾಧಿಗಳನ್ನು ತಗೊಂಡೋಗಿ ಬಂಧಿಸಿಡ್ತಾರೆ, ಅಲ್ಲಿ ಶಿಕ್ಷೆ ಕೊಡ್ತಾರೆ, ಬೇಡಿ ಹಾಕಿ ನಿಲ್ಲಿಸ್ತಾರೆ, ಕೈಕಾಲು ಕಟ್ಟಾಕಿಬಿಡ್ತಾರೆ, ಉಪವಾಸ ಕೆಡಬಿಡ್ತಾರೆ, ನೀರು ಕೊಡಲ್ಲ, ಈ ಥರದ್ದೆಲ್ಲ ಕಲ್ಪನೆ ನಮ್ಮಲ್ಲಿ ಇದೆ.
ಕಾರಾಗೃಹಗಳು ಅಥವಾ ಜೈಲುಗಳು ಹಿಂಸೆಗಳ ತಾಣ ಅಲ್ಲ, ಅದು ಸುಧಾರಣೆಯ ಆಲಯಗಳು. ಹಾಗಾಗಿ ಇವತ್ತು ನೀವು ಎಲ್ಲ ರಾಜ್ಯ ಸರ್ಕಾರಗಳ ಕಾರಾಗೃಹದ ಬಗ್ಗೆ ಇರ್ತಕ್ಕಂಥ ಟೈಟಲನ್ನು, ಅಂದರೆ ಅಲ್ಲಿ ಮೇಲೆ ಬರೆದಿರ್ತಕ್ಕಂಥ ಆ ಬೋರ್ಡನ್ನು, ಮಾಹಿತಿಯನ್ನು ನೀವು ನೋಡ್ಬೋದು. ಕಾರಾಗೃಹಗಳು ಮತ್ತು ಸುಧಾರಣೆಯ ಸೇವೆಗಳು ಅಂತ ಬರೆದಿದ್ದಾರೆ. Jail or prison and correctional institutions ಅಂತ ಹೇಳ್ತಾರೆ. ಆ ಜೈಲಿನ ಪಕ್ಕಕ್ಕೆ ಸುಧಾರಣೆ ಅನ್ನೋ ಪದವನ್ನು ಇವತ್ತು ಜೋಡಿಸಿದ್ದಾರೆ. ಜೈಲು ಅನ್ನೋದು ಎಲ್ಲೂ ಜೈಲಾಗಿ ಒಂದು ಪ್ರತ್ಯೇಕ ಪದವಾಗಿ ಉಳಿದಿಲ್ಲ, ಅದರ ಜೊತೆಗೆ ಸುಧಾರಣೆ ಅನ್ನೋ ಪದವೂ ಬಂದಿದೆ. ನಮ್ಮ ದೇಶದ ಅತಿ ದೊಡ್ಡ ಜೈಲಾಗಿರ್ತಕ್ಕಂಥ ತಿಹಾರ್ ಜೈಲಿನ ಹೆಸರನ್ನು ಮತ್ತು ವಿನ್ಯಾಸವನ್ನು ಕೂಡ ಡಾಕ್ಟರ್ ಕಿರಣ್ ಬೇಡಿ ಅವರು ಕಾರಾಗೃಹಗಳ ಮಹಾನಿರೀಕ್ಷಕರಿದ್ದಾಗ ಬದಲಾಯಿಸಿದರು. ತಿಹಾರ್ ಆಶ್ರಮ ಅಂತ ಅವರು ಮಾಡಿದರು. ಆದರೆ ಕೊನೆಗೆ ಸರ್ಕಾರಗಳು ಆಶ್ರಮನ ಪದ ಬೇಡ, ಅದು ಸುಧಾರಣೆಯ ಸಂಸ್ಥೆ ಅಂತ ಇರಲಿ ಅಂತ ಹೇಳಿ ಕರೆಕ್ಷನಲ್ ಇನ್ಸ್ಟಿಟ್ಯೂಷನ್ ಅಂತ ಇವತ್ತು ಮಾಡಿಕೊಂಡಿದ್ದಾರೆ. Correctional services and correctional institution, ಸುಧಾರಣೆಯ ಸೇವೆಗಳು ಮತ್ತು ಸುಧಾರಣೆಯ ಸಂಸ್ಥೆಗಳು. ಯಾಕೆ ಜೈಲಿಗೆ ವಿರುದ್ಧವಾಗಿರ್ತಕ್ಕಂಥ ಒಂದು ಪದವನ್ನು ಸುಧಾರಣೆ ಮತ್ತು ಸೇವೆ ಅನ್ನೋ ಪದವನ್ನು ಯಾಕೆ ಬಳಸ್ತಾರೆ ಅಂದರೆ, ಜೈಲುಗಳಲ್ಲಿ ಇವತ್ತು ಯಾರೂ ಕೂಡ ಬಂದಿಯಾಗಿ ಉಳಿಯೋದಿಲ್ಲ. ಯಾವುದೋ ಒಂದು ಕಾರಣಕ್ಕೆ ಅಪರಾಧವನ್ನು, ತಪ್ಪನ್ನು, ಕಾನೂನು ವಿರೋಧಿ ಕ್ರಮವನ್ನು ಎಸಗಿರ್ತಕ್ಕಂಥ ಆಪಾದನೆ ಮೇಲೆ ಬಂದಿರೋರು ವಿಚಾರಣೆ ಎದುರಿಸ್ತಾ ಇರ್ತಾರೆ. ಅವರನ್ನು ವಿಚಾರಣಾಧೀನ ಬಂದಿಗಳು, ಅಂಡರ್ ಟ್ರಯಲ್ಸ್ ಅಂತ ಕರಿತೀವಿ. ಆರೋಪಿಗಳು ವಿಚಾರಣಾಧೀನ ಬಂದಿಗಳು. ಇವರಿಗೆ ಯಾವುದೇ ರೀತಿಯ ಶಿಕ್ಷೆಯನ್ನು ವಿಧಿಸುವಂತಿಲ್ಲ. ಯಾಕೆಂದರೆ ಇವರು ಅಪರಾಧಿಯೋ ಅಥವಾ ನಿರಪರಾಧಿಯೋ ಅನ್ನೋದು ಇನ್ನೂ ನ್ಯಾಯಾಲಯದ ತೀರ್ಮಾನಕ್ಕೆ ಅಥವಾ ತೀರ್ಪಿಗೆ ಒಳಪಟ್ಟಿರುತ್ತೆ. ಬಂಧನದಲ್ಲಿರೋ ಆರೋಪಿ ತನ್ನನ್ನು ತಾನು ನಿರಪರಾಧಿ, ಈ ಅಪರಾಧಕ್ಕೂ ನನಗೂ ಸಂಬಂಧ ಇಲ್ಲ, ಈ ಅಪರಾಧವನ್ನು ನಾನು ಎಸಗಿಲ್ಲ ಅನ್ನೋದನ್ನು ಸಾಬೀತು ಮಾಡುವ ಎಲ್ಲ ಅವಕಾಶಗಳನ್ನು ಅವನಿಗೆ ನ್ಯಾಯಾಲಯ ಮತ್ತು ನಮ್ಮ ನೆಲದ ಕಾನೂನು ಕೊಟ್ಟಿದೆ. ಆದ್ದರಿಂದ ಅವನು ವಿಚಾರಣಾಧೀನ ಬಂದಿ, ಆರೋಪಿ. ಅವನು ಕೆಲವೇ ತಿಂಗಳು, ಕೆಲವೇ ವರ್ಷಗಳ ಅತಿಥಿ. ಅವನನ್ನು ಸರ್ಕಾರ ಅತಿಥಿಯನ್ನಾಗೇ ನೋಡ್ಕೋಬೇಕು. ಕಾರಾಗೃಹದಲ್ಲಿರ್ತಕ್ಕಂಥ ಕೆಲವು ಬಂದಿಗಳು ನನಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇರ್ತಾರೆ. ಇದು ಮಾಧ್ಯಮದಲ್ಲಿ ನೀವು ನೋಡಿರ್ತೀರ, ಕೇಳಿರ್ತೀರ. ಇವನು ಅಪರಾಧ ಮಾಡಿದಾನೆ, ಜೈಲಿಗೆ ಹೋಗಿದ್ದಾನೆ, ಇವನಿಗೆ ಯಾಕೆ ಇದೆಲ್ಲ ಕೊಡಬೇಕು, ಇವನಿಗೆ ಮನೆ ಊಟ ಯಾಕೆ ಕೊಡಬೇಕು, ಇವನಿಗೆ ಮಲಗೋದಕ್ಕೆ ಇದ್ಯಾಕೆ ಕೊಡಬೇಕು, ಮತ್ತು ಜೈಲಿಗೆ ಹೋಗ್ತಿದ್ದಂಗೆ ಇವರಿಗೆಲ್ಲ ಎದೆನೋವು ಬರುತ್ತೆ, ಕಾಯಿಲೆ ಬರುತ್ತೆ, ಇವರಿಗೆ ಡಾಕ್ಟರ್ ಟ್ರೀಟ್ಮೆಂಟ್ ಯಾಕೆ ಬೇಕು? ನೋ, ಅದೆಲ್ಲ ಇಲ್ಲ. ನಮ್ಮ ಸಂವಿಧಾನದಲ್ಲೇ ಡಾಕ್ಟರ್ ಬಾಬಾ ಸಾಹೇಬರು ರಚಿತವಾಗಿರತಕ್ಕಂಥ ಸಂವಿಧಾನದಲ್ಲೇ ಈ ಎಲ್ಲ ಅಂಶಗಳನ್ನು, ಈ ಎಲ್ಲ ಅವಕಾಶಗಳನ್ನು ಅದರಲ್ಲಿ ಅಡಕಗೊಳಿಸಿದ್ದಾರೆ.
Till the guilt proves, it is presumed that he is innocent. ಅವನ ಮೇಲಿರುವ ದೋಷ, ದೋಷಿ, ಅಪರಾಧಿತನ ಸಾಬೀತಾಗುವವರೆಗೂ ಅವನು ಅಮಾಯಕ. ಆದ್ದರಿಂದ ಅವನಿಗೆ ಎಲ್ಲ ಸಮಾಜ, ನಿಸರ್ಗ ಮತ್ತು ಸಂಸ್ಥೆಗಳು ನೀಡ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಪಡೆಯುವ ಹಕ್ಕು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದೆ. ಹಾಗೇನು ಮಾತ್ರಕ್ಕೆ ಅವನು ಬೇಕಾಗಿರೋ ಆಹಾರವನ್ನು ಬೇಕಾದಾಗೆಲ್ಲ ತರಿಸ್ಕೊಳ್ಳೋಂಥ ಅವಕಾಶ ಅಲ್ಲ. ಅದಕ್ಕೂ ನಿಯಮಾವಳಿಗಳಿದ್ದಾವೆ, ಅದರ ಪ್ರಕಾರವೇ ಹೋಗಬೇಕಾಗುತ್ತೆ. ಮತ್ತು ಅವನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕಂಫರ್ಟ್ಸ್ಗಳನ್ನು, ಸೌಲಭ್ಯಗಳನ್ನು, ಆರಾಮದಾಯಕ ಜೀವನವನ್ನು ಕಾರಾಗೃಹದಲ್ಲಿ ಕಳಿತೀನಿ ಅಂತ ಹೇಳಿ ಬಯಸೋ ಹಾಗಿಲ್ಲ. ನನಗೆ AC ಕೊಡಿ, ನನಗೆ ಮೊಬೈಲ್ ಕೊಡಿ, ಲ್ಯಾಪ್ಟಾಪ್ ಕೊಡಿ, ಕಂಪ್ಯೂಟರ್ ಕೊಡಿ, ಅಥವಾ ನನಗೆ ಬೇಜಾರಾಗುತ್ತೆ ಸಿನಿಮಾ ತೋರಿಸು, ಹಾಗೆಲ್ಲ ಕೇಳೋ ಹಾಗಿಲ್ಲ. ಒಬ್ಬ ವ್ಯಕ್ತಿ ಆರೋಗ್ಯಕರವಾಗಿ ಬದುಕೋದಕ್ಕೆ ಯಾವೆಲ್ಲ ಕನಿಷ್ಠ ಸೌಲಭ್ಯಗಳನ್ನು ಕೊಡಬೇಕೋ ಅದನ್ನು ಕೊಡಲೇಬೇಕಾಗತ್ತೆ. ಅಂದ ಮಾತ್ರಕ್ಕೆ ಸೌಲಭ್ಯಗಳನ್ನು ಕೇಳುವ ನೆಪದಲ್ಲೇ ಒಬ್ಬ ಆರೋಪಿ ಜೈಲನ್ನು ಒಂದು ಕಂಫರ್ಟಬಲ್ ಲಾಡ್ಜ್ ಆಗಿ ಅಥವಾ ರಿಸಾರ್ಟ್ ಆಗಿ ಮಾಡ್ಕೊಳ್ಳೋಕ್ಕಾಗಲ್ಲ. ಅದು ಅವನ ಹಾಲಿಡೇ ರಿಸಾರ್ಟ್ ಅಲ್ಲ. ನನ್ನ ಮೇಲೆ ಆಪಾದನೆ ಬಂದಿದೆ, ಈ ಆಪಾದನೆಯಿಂದ ನಾನು ನಿರಪರಾಧಿಯಾಗಿ ಅಂತ ಹೊರಗೆ ಬರೋ ತನಕ ಒಂದು ಶಿಸ್ತುಬದ್ಧ ಕ್ರಮಬದ್ಧ ಜೀವನಕ್ಕೆ ನಾನು ನನ್ನನ್ನು ಅಳವಡಿಸ್ಕೊಳ್ಬೇಕು. ನನಗೆ ಇರ್ತಕ್ಕಂಥ ಕೆಲವು ಸೌಲಭ್ಯಗಳು, ಹಕ್ಕುಗಳನ್ನು ನಿರಾಕರಿಸಲಾಗಿದೆ, ಅದಕ್ಕೆ ಹೊಂದ್ಕೊಂಡೇ ನಾನು ಬದುಕಬೇಕು. ಅದನ್ನು ಪ್ರತಿಯೊಬ್ಬ ಆರೋಪಿಯು ತಿಳ್ಕೊಳ್ಬೇಕಾಗತ್ತೆ. ಜೊತೆಗೆ ಜೈಲಿನಲ್ಲಿ ಕೇವಲ ಆರೋಪಿಗಳು ಮಾತ್ರ ಇರೋಲ್ಲ. ಆರೋಪಿಗಳ ಸಂಖ್ಯೆ ಭಾರತೀಯ ಕಾರಾಗೃಹಗಳಲ್ಲಿ ಮತ್ತು ಕರ್ನಾಟಕದ ಕಾರಾಗೃಹಗಳಲ್ಲಿ ಸಂಖ್ಯೆ ಹೆಚ್ಚಿದೆ. ಇವತ್ತು ಆರೋಪಿಗಳು ವಿಚಾರಣಾಧೀನ ಬಂದಿಗಳೇ ಜಾಸ್ತಿ ಇದ್ದಾರೆ. 70% ಅವರೇ ಇದ್ದಾರೆ. ಇನ್ನು 30% ಸಜಾ ಬಂದಿಗಳು, ಅಂದರೆ ಶಿಕ್ಷೆಯನ್ನು ಅನುಭವಿಸುತ್ತಿರುವ ಕಾರಾಗೃಹ ನಿವಾಸಿಗಳು ಇದ್ದಾರೆ. ಅವರಿಗೆ ಜೈಲ್ ಇನ್ಮೇಟ್ಸ್ ಅನ್ನೋ ಪದವನ್ನು ಬಳಸ್ತಾರೆ. ಅವರು ನಿವಾಸಿಗಳು. ಎಷ್ಟೋ ವರ್ಷ ನ್ಯಾಯಾಲಯ ಎಷ್ಟು ವರ್ಷ ಹೇಳಿದೆಯೋ ಅಷ್ಟು ವರ್ಷ ಅವರು ಕಾರಾಗೃಹದಲ್ಲಿ ಇರಬೇಕಾಗುತ್ತೆ. ಕಾರಾಗೃಹದಲ್ಲಿ ಶಿಕ್ಷೆ ಅನುಭವಿಸ್ತಾ ಇರತಕ್ಕಂಥ ಸಜಾ ಬಂದಿಗಳಿಗೂ ಕೂಡ ಹಕ್ಕುಗಳಿದ್ದಾವೆ. ವಿಚಾರಣಾಧೀನ ಬಂದಿಯಾಗಿರಲಿ, ಸಜಾ ಬಂದಿಯಾಗಿರಲಿ, ಆರೋಗ್ಯ ಅವನ ಮೂಲಭೂತ ಹಕ್ಕು. ಊಟ ಅಥವಾ ಆಹಾರ ಮೂಲಭೂತ ಹಕ್ಕು. ನೆಮ್ಮದಿಯಿಂದ ವಾಸವಾಗಿರೋದು, ಸಮಯವನ್ನು ಕಳೆಯೋದು ಅವನ ಮೂಲಭೂತ ಹಕ್ಕು. ಹಾಗಂಥೇಳಿ ಅವನು ಇಚ್ಛೆ ಪಟ್ಟಿರುವ ಆಹಾರವನ್ನು ಹೊರಗಡೆಯಿಂದ ತರಿಸೋದಕ್ಕೆ ಆಗಲ್ಲ, ಮನೆಯಿಂದ ತರಿಸೋದಕ್ಕಾಗಲ್ಲ. ಸ್ವಲ್ಪ ಮಟ್ಟಿಗೆ ಅವಕಾಶಗಳಿದ್ದಾವೆ. ಆ ಲಭ್ಯವಿರುವ ಅವಕಾಶಗಳ ಮಿತಿಯಲ್ಲೇ, ಇತಿಮಿತಿಯಲ್ಲೇ ಅವನು ಅದನ್ನು ಪಡಿಬಹುದು. ಕಾರಾಗೃಹದ ಇಲಾಖೆ, ಕಾರಾಗೃಹದ ಅಧಿಕಾರಿಗಳು ಅದನ್ನು ಪರೀಕ್ಷಿಸಿ ನೀಡಬಹುದು.
ಅಂದು ಮಾತ್ರಕ್ಕೆ ನಾನು ಪ್ರತಿದಿನ ಮನೆಯಿಂದ ತರಿಸ್ಕೊಳ್ತೀನಿ, ನನಗೆ ಈ ಊಟ ಸೇರಲ್ಲ ಅಂತ ಹಾಗಲ್ಲ. ಇವತ್ತು ಕಾರಾಗೃಹಗಳಲ್ಲಿ CFTRI ಪರೀಕ್ಷೆ ಮಾಡಿ, ಟೆಸ್ಟ್ ಮಾಡಿ, ಪ್ರಯೋಗ ಮಾಡಿ ಒಬ್ಬ ವ್ಯಕ್ತಿ ಆರೋಗ್ಯವಂತವಾಗಿ ಬದುಕೋದಕ್ಕೆ ಎಷ್ಟು ಕ್ಯಾಲೋರಿಗಳು, ಎಷ್ಟು ನ್ಯೂಟ್ರಿಷನ್ಗಳು ಮತ್ತು ಎಷ್ಟು ತೂಕದ ಸಮತೋಲನ ಆಹಾರವನ್ನು ನೀಡಬೇಕು ಅಂತ ನಿಷ್ಕರ್ಷೆ ಆಗಿರುತ್ತೆ, ನಿರ್ಧಾರ ಆಗಿರುತ್ತೆ. ಅದು ಕಾರಾಗೃಹದ ಮ್ಯಾನ್ಯುವಲಲ್ಲಿ, prison ಮ್ಯಾನ್ಯುವಲಲ್ಲಿ ನಿರ್ಧಾರ ಆಗಿರುತ್ತೆ, ಕೊಡ್ತಾರೆ. ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ, ನೆಮ್ಮದಿಯಿಂದ ಇರೋದಕ್ಕೆ ಕಾರಾಗೃಹದಲ್ಲಿ ನಮ್ಮ ಅವಶ್ಯಕತೆಗಿಂತ ಮೀರಿದ ಆಹಾರವನ್ನು ಕೊಡ್ತಾರೆ. ಇದನ್ನು ನಾನೇ ಕಾರಾಗೃಹದಲ್ಲಿ ನನ್ನ ವಿದ್ಯಾರ್ಥಿಗಳನ್ನು ಅಧ್ಯಯನಕ್ಕಾಗಿ ಕರ್ಕೊಂಡು ಹೋದಾಗ ಮತ್ತು ನಾನು ಸಂಶೋಧನೆ ಮಾಡುವಂಥ ಸಂದರ್ಭದಲ್ಲಿ ಹೋಗಿದ್ದೀನಿ ಮತ್ತು ಅದನ್ನು ಟೇಸ್ಟ್ ಕೂಡ ನೋಡಿದ್ದೀನಿ. ಅತಿಥಿಗಳ ಹಾಗೆ ನಮ್ಮನ್ನು ಅವರು ಟ್ರೀಟ್ ಮಾಡ್ತಾರೆ. ಮತ್ತು ಯಾರೇ ಬರಲಿ, ಊಟದ ಸಮಯದಲ್ಲಿ ಅವರು ಬಂದಿರತಕ್ಕಂಥ ವಿಸಿಟರ್ಸ್ಗೆ ಊಟದ ವ್ಯವಸ್ಥೆಯನ್ನು ಕೇಳ್ತಾರೆ. ಅವರು ಊಟ ಮಾಡ್ತೀರಾ ನಮ್ಮ ಜೈಲಲ್ಲಿ ಕೇಳ್ತಾರೆ. ಕಡ್ಡಾಯ ಏನಿಲ್ಲ. ಯಾಕೆ ಅವ್ರು ಆ ಥರ ಕೇಳ್ತಾರೆ ಅಂದರೆ, ಯಾವ ರೀತಿಯ ಗುಣಮಟ್ಟದ ಆಹಾರವನ್ನು ನಾವು ನೀಡ್ತಾ ಇದ್ದೀವಿ ಅನ್ನೋದನ್ನು ಅಲ್ಲಿ ಮೊದಲನೇ ಒಂದು ತಟ್ಟೆಯಲ್ಲಿ ಡಿಸ್ಪ್ಲೇನಲ್ಲಿ ಇಟ್ಟಿರ್ತಾರೆ. ಯಾರೇ ವಿಸಿಟರ್ಸು ಅದನ್ನು ನೋಡಬಹುದು. ಮತ್ತು ಎಲ್ಲವೂ ಕೂಡ ವೇಳಾಪಟ್ಟಿಯಂತೆ, ನಾಳೆ ಏನು ಕೊಡಬೇಕು, ಇವತ್ತೇನು ಕೊಡ್ತಾ ಇದ್ದೀನಿ, ನಾಡಿದ್ದು ಒಂದು ವಾರಕ್ಕಾಗುವಷ್ಟು ಎಲ್ಲ ವೇಳಾಪಟ್ಟಿಯ ಆಹಾರದ ಎಲ್ಲವನ್ನು ಅವರು ಬರೆದಿಟ್ಟಿರ್ತಾರೆ. ಅಳತೆ, ತೂಕ, ಪ್ರಮಾಣಕ್ಕೆ ಅನುಗುಣವಾಗಿ ಕೊಡ್ತಾರೆ. ಮತ್ತು ಅವ್ರು ಕೊಡ್ತಕ್ಕಂಥದ್ದು ಇನ್ನೂ ಜಾಸ್ತಿನೇ ಆಗಿರುತ್ತೆ. ವೇಸ್ಟ್ ಮಾಡಬೇಡಿ, ಇನ್ನೂ ಸ್ವಲ್ಪ ಬೇಕಾದ್ರೆ ಕೇಳಿ ನಡೆಸ್ಕೊಳ್ಳಿ. ಇದೆಲ್ಲ ಜೈಲಿನಲ್ಲಿ ವಿಚಾರಣಾಧೀನ ಬಂದಿಗೂ ಇದೆ, ಶಿಕ್ಷೆ ಅನುಭವಿಸ್ತಾ ಇರ್ತಕ್ಕಂಥ ಖೈದಿಗೂ ಇದೆ. ವೈದ್ಯಕೀಯ ಚಿಕಿತ್ಸೆ ಇಬ್ಬರಿಗೂ ಸಮಾನವಾಗಿ ಕೊಡ್ತಾರೆ. ಒಬ್ಬ ವ್ಯಕ್ತಿ ಒಂದು ಆರೋಪದ ಮೇಲೆ ಬಂದಿಯಾಗಿದ್ದಾನೆ ಅಂದರೆ, ವಿಚಾರಣೆ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವನು ಮಾಡಿರುವ ಅಪರಾಧಕ್ಕೆ ಮಾತ್ರ ನ್ಯಾಯಾಲಯದಲ್ಲಿ ವಿಚಾರಣೆ ಆಗಿರುತ್ತೆ. ಅವನಿಗೆ ಆರೋಗ್ಯ ಸಮಸ್ಯೆ ಆದರೆ ಅದಕ್ಕೆ ಅವನು ಜವಾಬ್ದಾರ ಅಲ್ಲ. ಸೊ ಅದು ಕಾರಾಗೃಹದ ಜೈಲಿನ ಕರ್ತವ್ಯ. ಅವನನ್ನು ಆರೋಗ್ಯ ತಪಾಸಣೆಗೆ ಒಳಪಡಿಸಬೇಕು. ಆರೋಗ್ಯದಲ್ಲಿ ಏನೇ ಏರುಪೇರುಗಳಾದರೂ ಕೂಡ ಅವನು ಕಾರಾಗೃಹದ ಅತಿಥಿ, ಸರ್ಕಾರದ ಅತಿಥಿ, ಅವನನ್ನು ಸರಿಯಾಗೇ ನೋಡ್ಕೊಳ್ಬೇಕಾಗುತ್ತೆ. ಅವನಿಗೆಲ್ಲ ಚಿಕಿತ್ಸೆಯನ್ನು ಕೊಟ್ಟು, ಚಿಕಿತ್ಸೆ ಕೊಟ್ಟು ಅವನ ಆರೋಗ್ಯ ಸುಧಾರಿಸಿದ ನಂತರವೇ ಅವನನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುತ್ತೆ. ಅವನು ಆರೋಗ್ಯವಂತನಾಗಿದ್ದಾಗ ತನ್ನನ್ನು ತಾನು ಸಮರ್ಥಿಸ್ಕೊಳ್ಳೋದಕ್ಕೆ ಸಿದ್ಧನಾಗಿದ್ದ ಅಂದಾಗ ಮಾತ್ರ ವಿಚಾರಣೆ ನಡೆಯುತ್ತೆ. ಅವನಿಗೆ ರೋಗ ಇದೆ, ಕಾಯಿಲೆ ಬಂದಿದೆ, ನರಳುತ್ತಾ ಇದ್ದಾನೆ, ಖಂಡಿತ ಅವನ ಬಗ್ಗೆ ಯಾವುದೇ ವಿಚಾರಣೆಗಳು ನಡೆಯೋದಿಲ್ಲ. ಸೊ ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಾಯಿತು, ಆಹಾರಕ್ಕೆ ಸಂಬಂಧಪಟ್ಟಿದ್ದಾಯಿತು. ಒಬ್ಬ ಕೈದಿ ಕಾರಾಗೃಹದಲ್ಲಿದ್ದಾಗ ಅವನು ನ್ಯಾಯವನ್ನು ಪಡೆಯುವ ಹಕ್ಕನ್ನು ಅವನಿಗೆ ಸಂವಿಧಾನವೇ ನೀಡಿದೆ. He has a right to litigate, ಅಥವಾ he can challenge the order passed by the trial court or some other court. ಒಂದು ನ್ಯಾಯಾಲಯ ಕೊಟ್ಟಿರೋ ತೀರ್ಪನ್ನು ಪ್ರಶ್ನಿಸುವ ಅಧಿಕಾರ ಅವನಿಗೆ ಕೊಟ್ಟಿದ್ದಾರೆ. So he has a right to access the advocates.
ನ್ಯಾಯವಾದಿಗಳನ್ನು ತನ್ನ ಪರವಾಗಿ ವಾದವನ್ನು ಸಮರ್ಥಿಸೋದಕ್ಕೆ ನ್ಯಾಯವಾದಿಗಳನ್ನು ಕಾನೂನು ನೆರವನ್ನು ಕೂಡ ಕೊಡಬೇಕು ಅಂತ ಹೇಳುತ್ತೆ. ಒಂದು ವೇಳೆ ಅವನು ಆರ್ಥಿಕವಾಗಿ ಅಸಮರ್ಥನಾಗಿದ್ದರೆ ಸರ್ಕಾರವೇ ಅವನಿಗೆ ಉಚಿತ ಕಾನೂನಿನ ನೆರವಿನ ವ್ಯವಸ್ಥೆಯನ್ನು ಮಾಡುತ್ತೆ. ಅವನು ತನ್ನ ತೀರ್ಪನ್ನು ಪ್ರಶ್ನಿಸಬಹುದು. ತನಗೆ ಕೊಟ್ಟಿರೋ ಶಿಕ್ಷೆ ಜಾಸ್ತಿ ಆಗಿದೆ, ದಯಮಾಡಿ ಕಡಿಮೆ ಮಾಡಿ ಅಂತ ಅವನು ಕೇಳ್ಕೊಳ್ಬೋದು. ಮತ್ತು ಅಷ್ಟೇ ಅವಕಾಶವನ್ನು ಪ್ರಾಸಿಕ್ಯೂಟರ್ಗಳಿಗೂ ಕೊಟ್ಟಿರ್ತಾರೆ. ಸ್ವಾಮಿ, ವಿಚಾರಣಾ ನ್ಯಾಯಾಲಯದಲ್ಲಿ ಇವನಿಗೆ ಕೊಟ್ಟಿರೋ ಶಿಕ್ಷೆಯ ಪ್ರಮಾಣ ಕಡಿಮೆ ಇದೆ, ಅವನು ಮಾಡಿರುವ ಅಪರಾಧ ಇದಕ್ಕಿಂತ ಘೋರವಾಗಿದೆ, ಶಿಕ್ಷೆಯನ್ನು ಜಾಸ್ತಿ ಮಾಡಬೇಕು ಅಂತ ಅಪೀಲ್ ಅವರು ಹೋಗ್ಬೋದು. ನನಗೆ ಕೊಟ್ಟಿರೋ ಶಿಕ್ಷೆ ಜಾಸ್ತಿ ಆಗಿದೆ ಅಂತ ಅಪರಾಧಿ ಅಥವಾ ಆರೋಪಿ ಕೂಡ ಹೋಗ್ಬೋದು. ನೋಡಿ ಎಷ್ಟು ಸಮತೋಲನ, ನ್ಯಾಯವಾದ ಸಮತೋಲನವನ್ನು ಕಾರಾಗೃಹದಲ್ಲೂ ಕೂಡ ಕೊಟ್ಟಿದ್ದಾರೆ. ಮತ್ತು ತನ್ನ ಬಂಧುಗಳನ್ನು, ತನ್ನ ಸ್ನೇಹಿತರನ್ನು ಭೇಟಿ ಮಾಡೋದಕ್ಕೆ ಸದಾವಕಾಶಗಳನ್ನು ಕೊಟ್ಟಿದ್ದಾರೆ. ಅದಕ್ಕೊಂದು ಸಮಯ ಇರುತ್ತೆ, ಇಷ್ಟು ನಿಮಿಷ ಅಂತ ಇರುತ್ತೆ, ಕೊಟ್ಟಿದ್ದಾರೆ. ಮತ್ತು ಅವನಿಗೆ ಕಾಲ ಕಾಲಕ್ಕೆ ತನ್ನ ಕುಟುಂಬದ ಸದಸ್ಯರನ್ನು ಅಥವಾ ಇತರೆಯವರನ್ನು ಸಂಪರ್ಕಿಸೋದಕ್ಕೆ ದೂರವಾಣಿ ಸೌಲಭ್ಯಗಳನ್ನು ಕೂಡ ಕೊಡಲಾಗಿದೆ. ಮನೋರಂಜನೆ ಸೌಲಭ್ಯಗಳನ್ನು ಕೊಟ್ಟಿದೆ. ಎಂಟರ್ಟೈನ್ಮೆಂಟ್, TV ನೋಡ್ಬೋದು, ನ್ಯೂಸ್ ಪೇಪರ್ ಓದ್ಬೋದು, ಸಣ್ಣ ಪುಟ್ಟ ಆಟಗಳನ್ನು, ಕ್ರೀಡೆಗಳನ್ನು ಮಾಡಬಹುದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಅಲ್ಲಿ ಆಯೋಜಿಸ್ತಾರೆ. ಕೈದಿಗಳಿಗೆಲ್ಲ ಎನ್ಕರೇಜ್ ಮಾಡ್ತಾರೆ. ಆ ಜೈಲು ನಿವಾಸಿಗಳಲ್ಲೇ ಅವರಿಗೆ ಪ್ರೋತ್ಸಾಹ ನೀಡ್ತಾರೆ, ಇಂಥ ಹಬ್ಬ ಬರುತ್ತೆ, ಇದಕ್ಕೆ ನೀವು ತಯಾರಾಗಿ. ಯಾವುದೇ ಧಾರ್ಮಿಕ ವಿಧಿವಿಧಾನಗಳನ್ನು ಅವನು ಆಚರಿಸಬಹುದು, ಎಲ್ಲ ಹಬ್ಬಗಳನ್ನು ಅವನಲ್ಲಿ ಆಚರಿಸಬಹುದು, ಆದರೆ ಸೀಮಿತ ಅವಧಿಯಲ್ಲಿ ಅಲ್ವೇ. ಇಷ್ಟೆಲ್ಲ ಅವಕಾಶಗಳನ್ನು ಯಾಕೆ ಕೊಟ್ಟಿದ್ದಾರೆ? ಜೈಲಿನ ಬಗ್ಗೆ ನಮ್ಮಲ್ಲಿರೋ ಕಲ್ಪನೆ ನೋಡಿ. ಕಾರಣ ಏನಂದರೆ, ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಎಲ್ಲ ಕಾನೂನು ತಜ್ಞರು ಹೇಳಿದ್ದಾರೆ, ಒಬ್ಬ ವ್ಯಕ್ತಿ ಅವನು ಮಾಡಿರುವ ಅಪರಾಧಕ್ಕೆ ಶಿಕ್ಷಿಸುವ ಅಧಿಕಾರ ಮಾತ್ರ ಸಮಾಜಕ್ಕೆ, ಸರ್ಕಾರಕ್ಕೆ ಇದೆ. ಅದರ ಆಚೆಗೆ ಅವನಿಗೆ ಶಿಕ್ಷೆ ಕೊಡೋ ಹಾಗಿಲ್ಲ. ಇವೆಲ್ಲ ಶಿಕ್ಷೆಯ ವ್ಯಾಪ್ತಿಯಲ್ಲಿ ಬರೋದಿಲ್ಲ. ಅವನಿಗಿರೋ ಸೌಲಭ್ಯಗಳಿದೆಯಲ್ಲ, ಅವನು ಒಬ್ಬ ನಾಗರಿಕನಾಗಿ ತಾನು ಯಾವ್ಯಾವ ಸೌಲಭ್ಯಗಳನ್ನು ಪಡಿಬೋದು, ಯಾವ್ಯಾವ ಅವಕಾಶಗಳನ್ನು ಪಡಿಬೋದು, ಅದೆಲ್ಲವನ್ನು ಅವನಿಗೆ ನೀಡಿದ್ದಾರೆ. ಆದರೆ ಒಂದು ಸೀಮಿತ ದೃಷ್ಟಿಯಿಂದ, ಸೀಮಿತ ಅವಧಿಯಲ್ಲಿ ಅದರಲ್ಲಿ ಹೊಂದಿಕೊಂಡು ಅನುಭವಿಸ್ತಾ ತಾನು ಮಾಡಿರುವ ಅಪರಾಧಕ್ಕೆ ಒಂದು ವೇಳೆ ಅವನ ಅಪರಾಧ ಮಾಡಿದ್ದಾನೆ ಅಂಥೇಳಿ ಶಿಕ್ಷೆಗೊಳಗಾಗಿದ್ದರೆ ಕಾನೂನು ನಿಯಮ ಪ್ರಕಾರ ಕಾರಾಗೃಹವಾಸವನ್ನು ಕಳಿಬೇಕು. ಕಾರಾಗೃಹವಾಸ ಅಂದರೆ ಅವನೇನು ಅವನನ್ನು ಒಂದು ರೀತಿ ನಿರ್ಲಕ್ಷ್ಯವಾಗಿ ಒಳಗಡೆ ಕೂಡ ಹಾಕಲ್ಲ, ಮುಕ್ತವಾಗಿರ್ತಾನೆ. ಕಾರಾಗೃಹದ ಒಳಗಡೆ ಕೂಡ ಮುಕ್ತವಾಗಿರ್ತಾನೆ.
ಸಮಯಕ್ಕೆ ತಕ್ಕನಾಗಿ ಅವನನ್ನು ಹೊರಗಡೆ ಬಿಡ್ತಾರೆ. ಕಾರಾಗೃಹದಲ್ಲಿ ಕೃಷಿ ಚಟುವಟಿಕೆಯನ್ನು ಮಾಡ್ಬೋದು, ತರಬೇತಿ ಕೆಲಸಗಳನ್ನು ಮಾಡ್ಬೋದು, ರಚನಾತ್ಮಕವಾಗಿ ಕಾರಾಗೃಹದ ಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸ್ಕೊಳ್ಬೋದು, ಆಹಾರ ತಯಾರಿಸ್ಬೋದು, ಊಟ ಮಾಡಿರುವ ಊಟಕ್ಕಾಗಿ ತಯಾರಿರುವ ಪಾತ್ರೆಗಳನ್ನು ತೊಳೆಯೋದು, ತನ್ನ ವಾತಾವರಣವನ್ನು ತನ್ನ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು, ಕಾರಾಗೃಹಕ್ಕೆ ಅವಶ್ಯಕತೆ ಇರತಕ್ಕಂಥ ಸಣ್ಣ ಪುಟ್ಟ ವಸ್ತುಗಳನ್ನು ತಯಾರು ಮಾಡೋದು, ಕಾರಾಗೃಹದಲ್ಲಿರ್ತಕ್ಕಂಥ ಗೃಹ ಕೈಗಾರಿಕೆ, ಗುಡಿ ಕೈಗಾರಿಕೆಗಳಲ್ಲಿ ಉತ್ಪಾದನೆಯಲ್ಲಿ ಪಾಲ್ಗೊಂಡು ಆ ಉತ್ಪಾದನೆಯಲ್ಲಿ ಸಹಕರಿಸಿ ಅದರಿಂದ ಕೂಲಿಯನ್ನು ಕೂಡ ಪಡಿಬೋದು. ನೋಡಿ, ಕಾರಾಗೃಹದಲ್ಲಿ ಅವನೊಬ್ಬ ನಿಷ್ಪ್ರಯೋಜಕ ವ್ಯಕ್ತಿಯಾಗಿ ಉಳಿಯಲ್ಲ, ಸೋಂಬೇರಿಯಾಗಿ ಉಳಿಯೋದಕ್ಕೆ ಬಿಡೋದಿಲ್ಲ. ಅವನನ್ನು ರಚನಾತ್ಮಕ ಕೆಲಸಗಳಲ್ಲಿ, ಅಭಿವೃದ್ಧಿ ಕಾರ್ಯಗಳಲ್ಲಿ, ಉತ್ಪಾದನೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೇರೇಪಣೆ ಮಾಡ್ತಾರೆ, ತರಬೇತಿಯನ್ನು ನೀಡ್ತಾರೆ. ಕಾರಾಗೃಹದಲ್ಲಿ ಬ್ಯೂಟಿ ಪಾರ್ಲರ್ಗೆ ತರಬೇತಿಯನ್ನು ನೀಡ್ತಾರೆ. ಈ ಥರದ ನಾನಾ ತರಬೇತಿಗಳಿದ್ದಾವೆ. ವೆಲ್ಡಿಂಗ್ ಇರ್ಬೋದು, ಮೆಕ್ಯಾನಿಕ್ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಕಾರ್ಪೆಂಟ್ರಿ ಇರ್ಬೋದು, ವೀವಿಂಗ್ ಇರ್ಬೋದು, ಟೈಲರಿಂಗ್ ಇರ್ಬೋದು. ಈ ರೀತಿ ಎಲ್ಲ ಕಾರಾಗೃಹದ ಆವರಣದ ಒಳಗಡೆ ನಡೆಸಬಹುದಾದ ಎಲ್ಲ ರಚನಾತ್ಮಕ ಕೆಲಸಗಳಿಗೆ ಉತ್ಪಾದನೆಗಳಲ್ಲಿ ತೊಡಗಿಸ್ಕೊಳ್ಳುವಂತೆ ಅವನಿಗೆ ಪ್ರೇರೇಪಣೆ ಮಾಡ್ತಾರೆ. ಇದರಿಂದ ಅವನಿಗೂ ಒಂದಿಷ್ಟು ಕೂಲಿ ಸಿಗುತ್ತೆ. ಹೊರಗಡೆ ಬಂದಮೇಲೆ ಸ್ವಯಂ ತಾನೇ ಒಂದು ಉದ್ಯೋಗವನ್ನು ಮಾಡ್ಕೊಳ್ಬೋದು. ಸೊ ಇದೆಲ್ಲ ಕಾರಾಗೃಹದ ಬಗ್ಗೆ ಒಳಗಡೆ ಇರ್ತಕ್ಕಂಥ ವ್ಯವಸ್ಥೆ. ಮತ್ತು ಎಲ್ಲರ ಜೊತೆಗೂ ಅನ್ಯೋನ್ಯವಾಗಿರುವಂತೆ ಆಗಿಂದಾಗೆ ಅವರಿಗೆ ಮೀಟಿಂಗನ್ನು ಮಾಡ್ತಾರೆ, ತರಬೇತಿಯನ್ನು ನೀಡ್ತಾರೆ. ಕಲೆ, ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ನಾಡ ಹಬ್ಬಗಳನ್ನು, ರಾಷ್ಟ್ರೀಯ ಹಬ್ಬಗಳನ್ನು ಚಾಚೂ ತಪ್ಪದೆ ಅಲ್ಲಿ ನೆರವೇರಿಸ್ಕೊಡ್ತಾರೆ. ಸೊ ಒಬ್ಬ ದಾರಿ ತಪ್ಪಿದ ವ್ಯಕ್ತಿ ಸರಿದಾರಿಗೆ ತರೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನು ಮಾಡ್ಬೋದೋ ಅದೆಲ್ಲ ಪ್ರಯತ್ನಗಳನ್ನು ಕಾರಾಗೃಹದ ಒಳಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ಕಾರಾಗೃಹದ ಬಗ್ಗೆ ಯಾರಿಗೂ ತಪ್ಪು ಕಲ್ಪನೆ, ಮಿಥ್ಯಾಲೋಚನೆಗಳು ಇರೋದನ್ನು ಸರಿಪಡಿಸ್ಕೊಳ್ಳೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ವಂದನೆಗಳು.